ಎಲ್ರಿಗೂ ನಮಸ್ಕಾರ. ನಾನೇನೇನು ಮಾತಾಡಬೇಕು ಅಂತಿದ್ನೋ ಅದನ್ನೆಲ್ಲ ನಮ್ಮ ಬಾಸ್ ಮತ್ತು ಕೃಷ್ಣ ಹೆಬ್ಬಾರ್ ಅವರು ಮಾತಾಡ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ನಾನು ಮಾತಾಡೋ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಆದರೂ ಕೂಡ ನನ್ನ ಪಾತ್ರದ ಬಗ್ಗೆ ಕೇಳಿರೋದಕ್ಕೆ ಒಂದೇ ಒಂದೆರಡು ಮಾತಲ್ಲಿ ಹೇಳಿ ಮುಗಿಸ್ತೀನಿ. ಅದರಲ್ಲಿ ಸರ್ಕಾರಿ ಕೆಲಸದಲ್ಲಿದ್ದು ಲಂಚ ತಗೊಂಡು ಮೋಸ ಮಾಡುವಂಥ ಮಹಾನ್ ಮೋಸಗಾರ ಇನ್ಸ್ಪೆಕ್ಟರ್ ಪಾತ್ರ ಮಾಡಿ ಚೆನ್ನಾಗಿತ್ತು, ತುಂಬ ತಮಾಷೆಯಾಗಿ. ಅಲ್ಲಿನ ಸೊಗಡು, ನಮ್ಮ ಕನ್ನಡದ ಉತ್ತರ ಕರ್ನಾಟಕದ ಸೊಗಡನ್ನು ನನಗೆ ತಿದ್ದಿ ಹೇಳಿಕೊಟ್ಟು ಅಲ್ಲಲ್ಲೇ, ಯಾಕಂದರೆ ನಮಗೆ ಬರಲ್ಲ, ನಾವು ಮಂಡ್ಯದವರು, ಹೋಯ್ತದೆ ಬರ್ತದೆ ಅನ್ನೋರು. ಸಡನ್ನಾಗಿ ಉತ್ತರ ಕರ್ನಾಟಕದ ಕನ್ನಡ ಸೊಗಡನ್ನು ಮಾತಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಉತ್ತರ ಕರ್ನಾಟಕದ ಸೊಗಡು ಹೆಂಗೆ ಅಂದರೆ ಅದೊಂಥರ ಲಾಲಿ ಆಡ್ದಂಗೆ ಅದು. ಆ ಸೊಗಡೆ ಅಂತ ಚಂದ, ಆ ಕನ್ನಡದ ಸೊಗಡೆ ಅಷ್ಟು ಚಂದ ಅದು. ಸೊ ಹಾಗಾಗಿ ಸರ್ ನೀವು ಹೇಳಿ, ನಿಮ್ಮ ನನಗೆ ಕಾಪಿ ಪೇಸ್ಟ್ ಮಾಡ್ತೀನಿ ನಾನು ಅಂತ ಹೇಳಿ ಮಾಡಿದೆ. ಆ್ಯಂಡ್ ಡಬ್ಬಿಂಗಲ್ಲಿ ಕೂಡ ಸಪೋರ್ಟ್ ಮಾಡಿದ್ರು. ತುಂಬ ಖುಷಿ ಆಯಿತು ಆ ಪಾತ್ರದ ಬಗ್ಗೆ. ಜೊತೆಗೆ ರವಿ ಸರ್ ಜೊತೆ, ಎಲ್ಲರೂ ಹೇಳ್ದಂಗೆ ರವಿ ಸರ್ ಜೊತೆ ಕೆಲಸ ಮಾಡೋದೇ ಒಂದು ಖುಷಿ. ಯಾಕೆಂದರೆ ಅವ್ರು ನಮ್ಮನ್ನೆಲ್ಲ ರೇಗಿಸ್ತಾ ಚುಡಾಯಿಸ್ತಾ ಇಡೀ ಸೆಟ್ನೇ ಲವಲವಿಕೆಯಾಗಿರ್ತಾರೆ ರವಿ ಸರ್. ಯಾಕೆಂದರೆ ಕನಸುಗಾರ, ಕಲರ್ಫುಲ್ ಮ್ಯಾನ್, ನಮ್ಮ ಕನ್ನಡ ಚಿತ್ರರಂಗದ ಅದ್ಭುತ ಮನುಷ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಅವ್ರ ಜೊತೆ ಕೆಲಸ ಮಾಡೋದೊಂದು ನಮ್ಮ ಸೌಭಾಗ್ಯ ಅಂತ ತಿಳ್ಕೊತೀನಿ. ಸೊ ಹಾಗಾಗಿ ಇಷ್ಟು ಜನ ಅಂದರೆ ಈ ಸಿನಿಮಾದಲ್ಲಿ ಕಾಸ್ಟಿಂಗ್ ಮಾಡಿರೋದು ಅದ್ಭುತವಾದ ಕಾಸ್ಟಿಂಗ್ ಮಾಡಿದ್ದಾರೆ ನಮ್ಮ ಗುರುರಾಜ್ ಸರ್. ಆ ಕಾಸ್ಟಿಂಗ್ ಒಳಗಡೆ ನಾನು ಇದ್ದೀನಿ, ನನ್ನ ಮಗನೂ ಇದ್ದಾನೆ ಅನ್ನೋದಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ಇನ್ನೇನು ವಿಷಯ ಇಲ್ಲ. ಜೊತೆಗೆ thank you sir, ನನ್ನ ಮಗನಿಗೊಂದು ಪಾತ್ರ ಕೊಟ್ಟಿದ್ದಕ್ಕೆ. ಅದು ನಾನು ಕೇಳ್ಕೊಳ್ಳಿಲ್ಲ, ನೀವೇ ಕರೆದು ಕೊಟ್ಟಿದ್ದೀರ, ಮುಂಚೆನೇ ಹೇಳ್ಬಿಡ್ತೀನಿ. ಯಾಕೆಂದರೆ ಇತ್ತೀಚೆಗೆ ಅದೇನೋ ನೆಪೋಟಿಸಮ್ ಅಂತಾರೆ, ಎಲ್ಲರೂ ಹೇಳ್ತಿರ್ತಾರೆ, ಅವ್ರವ್ರ ಮಕ್ಕಳನ್ನೇ ಬೆಳೆಸ್ತಾರೆ, ಬೇರೆಯವ್ರ ಮಕ್ಕಳನ್ನ ಬೆಳೆಸ್ತಾರೆ ಅಂತೆಲ್ಲ ಹೇಳ್ಬಿಡ್ತಾರೆ. ಸೊ ನೀವೇ ಕರೆದು ಕೊಟ್ಟಿರೋದು. ಸೊ ಎಲ್ಲ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ, ದಯವಿಟ್ಟು ಇದನ್ನ ಹಾಕಿ. ಇದು ಅವರೇ ಕರೆದು ಇಂಟ್ರೆಸ್ಟಿಂದ ನಿಮ್ಮ ಮಗನಿಗೆ ನಾನೊಂದು ಪಾತ್ರ ಮಾಡಿಸ್ಬೇಕು ಅಂತ ಕರೆದು ಮಾಡಿಸಿದ್ದಾರೆ. ಸೊ ಹಾಗಾಗಿ ಎಲ್ಲರ ಮುಂದೆ thanks ಹೇಳ್ತಿದ್ದೀನಿ ಸರ್. ಅದು thank you sir. ನೀವು ಹೇಳ್ತಿದ್ರಿ, ನಾವು ಅವನ್ನ ಮನೆಯಲ್ಲಿ ತುಂಬ ಬೈತಿದ್ವಿ, ದಡ್ಡ ಪೆದ್ದ ಹಂಗೆ ಹಿಂಗೆ ಅಂತ. ನಿನ್ನೆ ಮೊನ್ನೆ ಒಂದು ಜಡ್ಜ್ಮೆಂಟಲ್ ಡೇ ಇತ್ತು, SSLC 93% ತೊಗೊಂಡು ಪಾಸ್ ಆಗಿದೆ. ಸೊ ನೀವು ಹೇಳಿದ ರೈಟ್ ಅಂತ ಆಯ್ತು ಅಲ್ಲಿಗೆ. ಸೊ ಖುಷಿ ಆಯಿತು. ಅದಕ್ಕೆ ಇವತ್ತು ಈ ಮಾತು ಹೇಳೋಣ ಸರ್, ನಮ್ಮ ಮನೇಲೆಲ್ಲ ಬೈತಿದ್ವಿ ಪೆದ್ದ ದಡ್ಡ ಏನು ಸುಮ್ಮನೆ ಏನು ಅಂತ, ಬಟ್ ಒಳಗಡೆ ಬೇರೆ ಇದ್ದ ನಾನು. ನೀವು ಹೇಳ್ತೀರಿ ಇಲ್ಲ ಅವ್ನು ಭಾಳ ಇದಾಗಿದ್ದಾನೆ ಅಂತ. ಸೊ 93% ಅಂತ ಬಂದ ಮೇಲಿಂದ ನಂಬಿಕೆ ಬಂತು ಸೊ ಅವನಿಗೆ. ಸೊ ಹಾಗಾಗಿ ನಂಜನಗೂಡಿಗೆ ಮುಂಚೆನೇ ಹರಕೆ ಕಟ್ಟಿ ಹಿಂಗಾಗಲಿ ಅಂತ ಹೇಳಿ ಇದು ಮಾಡಿದ್ವಿ. ಇವತ್ತು ಬರಲ್ಲ ಅಂತಿದ್ದ, ತಲೆಯಲ್ಲಿ ಕೂದಲಿಲ್ಲ ಬರಲ್ಲ ಅಂತಿದ್ದ. ಮತ್ತೆ ಡೈರೆಕ್ಟರ್ ಹಂಗೆ ಬಂದಿದ್ದಾರೆ, ನಿಮ್ದೊಂದು ಕ್ಯಾಪ್ ಕೊಟ್ಬಿಡಿ ಸರ್ ಆಮೇಲೆ. ಓಕೆ, thank you. ಇಷ್ಟೇ ನನ್ನ ಮಾತು ಮುಗಿಸ್ತೀನಿ. ಸಾರಿ, ವಾಯ್ಸ್ ಸರಿ ಇಲ್ಲ, ಗಂಟೆ ಕಟ್ಟಿದೆ, ಕೆಟ್ಟಿದೆ, ಸಾಕು. Thank you.
Director ಕ್ಯಾಪನ್ನು ಲಂಚದಲ್ಲಿ ಕೇಳಿದ್ರಿ ನೋಡಿ, ಅದನ್ನು ಫ್ರೀ ಬೇಕು ನಿಮಗೆ.
ಒಂದು 5 ನಿಮಿಷ ಬನ್ನಿ.
Thank you sir, thank you so much. Surya, first of all congratulations. ನಿಮ್ಮ ಪಾತ್ರದ ಬಗ್ಗೆ ಮಾತನಾಡಬೇಕು Surya.
First of all, Gururaj sir, thank you. Yes, ಆಮೇಲೆ ಸೆಟ್ಟಲ್ಲಿ ಫಸ್ಟ್ ಡೇ ನನ್ಗೆ ಭಯ ಆಗ್ತಿತ್ತು, ಯಾಕಂದರೆ ಗುರು ಶಿಷ್ಯರು ಥರ ನನ್ನ ಫ್ರೆಂಡ್ಸ್ ಥರ ಯಾರೂ ಇರಲಿಲ್ಲ. ಆ್ಯಂಡ್ ಮೇಘ್ನಾ ಅಕ್ಕ my saviour, she was my best friend ಸೆಟ್ಟಲ್ಲಿ. ನಾವಿಬ್ಬರು ಜೊತೆಗೆ ಟೀಸ್ ಮಾಡಿಕೊಂಡು, ನಾನು ಮೇಘ್ನಾ ಅಕ್ಕಗೆ ಅಮ್ಮ ಕ್ಯಾರೆಕ್ಟರ್ ನೀನು ಹಂಗಿರ್ಬೇಕು ಅಂತ ಟೀಸ್ ಮಾಡ್ಕೊಂಡೆಲ್ಲ ಇದ್ದೆ. ಆಮೇಲೆ ರವಿ ಸರ್ ಕೂಡ ಫಸ್ಟ್ ಡೇ ಭಯ ಆಗ್ತಿತ್ತು. ಆಮೇಲೆ ಅವರು ಫ್ರೆಂಡ್ಲಿ ಫ್ರೆಂಡ್ಲಿ ಆಗಿ ಮಾತಾಡ್ಕೊಂಡು ಆಮೇಲೆ 2-3 ಡೇಸ್ ಆದಮೇಲೆ ನಾರ್ಮಲ್ ಆಗಿತ್ತು. So thank you.
ಕೊನೆಗೂ ನಾರ್ಮಲ್ ಆಗಿದ್ದಕ್ಕಾಗಿ ನಮ್ಮ ಕಡೆಯಿಂದ thank you ಸೂರ್ಯ. ಈಗ ರೇಖಾ ಮ್ಯಾಮ್ ಮಾತನಾಡೋದಕ್ಕೂ ಮುನ್ನ ಪ್ರೀತಮ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಕಲಾ.